ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to RichStars YouTube channel. ನಾನು ನಿಮ್ಮ ಆಸ್ಟ್ರೋನ್ಯೂಮರಾಲಜಿಸ್ಟ್ radhashri. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಆ ನಿಮ್ಗೆ ರೀಸೆಂಟ್ ಆಗಿ ಆ, ಒಂದು ಕ್ಲೈಂಟ್ ಒಂದು ಮಗುವಿಗೆ ಹೆಸರಿಡುವಾಗ ಸೊ ಏನೇನ್ ಮಿಸ್ಟೇಕ್ಸ್ ಆಗಿದೆ ಅಂತ ಗೊತ್ತಿಲ್ಲದೆ ಆಗಿರೋದು. ಇನ್ನು ಕೆಲವರು ಸೊ ನ್ಯೂಮರಾಲಜಿ ಪ್ರಕಾರ ಟೆನ್ ತೌಸಂಡ್ ಪೇ ಮಾಡಿ ನೇಮ್ ಇಟ್ಟಿದ್ದಾರೆ. ಸೊ ಅದಾದ ತಕ್ಷಣನೇ ಮಗುಗೆ ಅಡ್ಮಿಟ್ ಆಗಿದೆ. ಸೊ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಯಾವ ತರ ಮಕ್ಕಳಿಗೆ ಹೆಸರಿಡ್ಬೇಕು ಅಥವಾ ಸೊ ನೀವುಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡ ಹೆಸರಿಡೋದಾಗ್ಲಿ ಅಥವಾ ನಿಮಗೆ ನೀವುಗಳೇ ಹೆಸರಿಡೋದಾಗ್ಲಿ, ಕಂಪನಿ ನೇಮ್ಸ್ ಆಗಿರಬಹುದು, ಯಾವ್ದಾದ್ರು ಹೊಸ ಆರ್ಗನೈಸೇಷನ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದ್ರೆ, ಅಥವಾ ವೆಹಿಕಲ್ ನಂಬರ್ಸ್ ಆಗಿರಬಹುದು. ಸೊ ಬನ್ನಿ ಹೇಗ್ ತಗೋಬೇಕು ಅಂತ ನಾವು ನೋಡೋಣ. ನೀವೇನಾದ್ರೂ ಫಸ್ಟ್ ಮೊದಲನೇ ಬಾರಿ ಚಾನೆಲ್ನ ವೀಕ್ಷಣೆ ಮಾಡ್ತಾ ಇದ್ರೆ, ಮೊದಲನೇ ಬಾರಿಗೆ ಫಸ್ಟ್ ಟೈಮ್ ಚಾನೆಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವಿಷಯ ನಾನು ನಿಮ್ಗೆ ಈ ವಿಡಿಯೋ ರನ್ನಿಂಗ್ ಅಲ್ಲಿ ಹೇಳ್ತೀನಿ. ಸೊ ಅದಕ್ಕೂ ಮೊದಲು ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಗೆ ಯಾರ್ಯಾರು ಈ ಚಾನಲ್ ಅಥವಾ ಈ ವಿಡಿಯೋ ನೋಡ್ತಿದ್ದೀರಾ, ನಿಮ್ಗೆ ಒಂದಷ್ಟು ಪಾಯಿಂಟ್ಸ್ ನಾನು ಹೈಲೈಟ್ ಮಾಡ್ತೀನಿ ಇಲ್ಲಿ ನೋಡಿ. ಫಸ್ಟ್ ಆಫ್ ಆಲ್ ಏನಪ್ಪಾ ಅಂತ ಹೇಳಿದ್ರೆ, ಈ ನೇಮ್ ಅನ್ನೋ ಕಾನ್ಸೆಪ್ಟ್ ಇದೆ ನೋಡಿ. ಯಾವುದೇ ವ್ಯಕ್ತಿಗೆ ಹೆಸರು ಅನ್ನೋದು ತುಂಬಾ ಮುಖ್ಯ. ಸೊ ಜಾತಕದಲ್ಲಿ ಏನಾದ್ರೂ ಬುಧ ಚೆನ್ನಾಗಿದ್ರೆ ಅವ್ರಿಗೆ ಒಳ್ಳೆ ಹೆಸರು ಸಿಗುತ್ತೆ. ಜಾತಕದಲ್ಲಿ ಏನಾದ್ರೂ ಬುಧ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಜನ್ಮ ಜಾತಕದಲ್ಲಿ ಅವ್ರಿಗೆ ಒಳ್ಳೆ ಗೈಡರು ಸಿಗಲ್ಲ, ಒಳ್ಳೆ ಹೆಸರು ಸಿಗಲ್ಲ. ಅದು ಜನ್ಮ ಜಾತಕಕ್ಕಾಗಿರಬಹುದು ಅಥವಾ ಕಂಪನಿಗಾಗಿರಬಹುದು, ಅಥವಾ ಸೊ ನೀವೇನಾದ್ರೂ ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅದಕ್ಕೆ ನೇಮ್ ಆಗಿರಬಹುದು. ಯಾವುದೇ ವಿಚಾರವಾಗಿನೂ ಅಷ್ಟೇನೆ. ಸಿ ನೇಮ್ ಅಂದ ಮಾತ್ರಕ್ಕೆ ತುಂಬಾ ಜನ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಎ ಆರ್ ಇದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ ಬರೀ ಆರ್ಯನ್ ಆರ್ಯನ್ ಅಂತ ಒಂದಷ್ಟು ಜನ ಹೆಸರುಗಳನ್ನ ಇಡ್ತಾ ಇದ್ದಾರೆ, ಇಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಅಷ್ಟು ಜನ ಸೊ ಹಿಟ್ಟು ಬರ್ಬೇಕು ಅಂತ ಹೇಳಿ ಹಿಟ್ಟು ಬರ್ಬೇಕು ಅಂತ ಹೇಳಿ ಒಂದಷ್ಟು ಜನ, ಸೊ ಇನ್ನೊಂದಷ್ಟು ಜನ ಹಣ್ ಬರ್ಬೇಕು ಅಂತ ಹೇಳಿ. ಯಾವ ವ್ಯಕ್ತಿಗೆ ಯಾವಾಗ ಯಾವ ಕಾಂಬಿನೇಷನ್ಗೆ ಹೆಸರು ಬರ್ಬೇಕು ಫಸ್ಟ್ ಅದನ್ನ ನಾವು ತಿಳ್ಕೊಬೇಕು. ಸೊ ಎಷ್ಟು ಜನ ತಪ್ಪು ಮಾಡ್ಕೊಂಡಿದ್ದಾರೆ, ಅದು ಮಕ್ಕಳ ಮೇಲೆ ಹೇಗೆ ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಎರಡನೇದು, ಸೊ ನಾನು ಇಲ್ಲೊಂದು ಡೇಟ್ ಆಫ್ ಬರ್ತ್ನ ಬರಿತೀನಿ ನಿಮ್ಗೆ. ಆ ಇದೇನಾಗಿದೆ ಅಂತ ಹೇಳಿದ್ರೆ, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರ ಪೇರೆಂಟ್ಸು ಸೊ ಅವ್ರಿಗೆ ನ್ಯೂಮರಾಲಜಿ ಅಷ್ಟೊಂದು ಲೈಕ್ ಗಮನ ಕೊಡದೆ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಡೇಟ್ ಆಫ್ ಬರ್ತ್ಗೆ ಸೊ ಹೆಸರನ್ನ ಇಟ್ಟಿದ್ದಾರೆ. ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಅವೀರ ಅಂತ ಇಟ್ಟಿದ್ದಾರೆ. ಹೇಳಿದ್ನಲ್ವಾ, ಎಲ್ಲರೂ ಎ ಇಂದ ಹೆಸರಿಟ್ಬಿಟ್ರೆ ಓ ಹಾಗೆ ಹೀಗೆ ಎ ಇಂದ ಹೆಸರಿಟ್ಕೊಂಡಿರೋರೆಲ್ಲ super. Actually that is wrong. ಎಲ್ಲರಿಗೂ ಎ ಆಗ್ ಬರೋದಿಲ್ಲ. ಕ್ಲಿಯರಾ? ಈ ಅವಿರಾ ಹೆಸರಲ್ಲಿ ಏನೇನಿದೆ, ಏನೇನ್ ಸಮಸ್ಯೆ ಆಯ್ತು, ಮಗುಗೆ ಏನೇನ್ ಸಮಸ್ಯೆ ಆಯ್ತು ಅಂತ ನಾನ್ ನಿಮ್ಗೆ ಬೋರ್ಡ್ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಸೊ ಇಲ್ಲಿ ಫಸ್ಟ್ ಮಗು ಹುಟ್ಟಿರೋದು ಆರನೇ ತಾರೀಕು. ಸೊ ಕೋಡ್ ಏನ್ ಬರುತ್ತೆ ಈ ಮಗುಗೆ, ಸಿಕ್ಸ್ ಅಂಡ್ ಫೈವ್ ಕೋಡ್ ಬರುತ್ತೆ.
ಬನ್ನಿ, ನಾನು ಲೋಶು ಗ್ರೇಡ್ ಹಾಕಿ ತೋರಿಸ್ತೀನಿ ಯಾಕೆ ಈ ಮಗುಗೆ ಹೆಲ್ತ್ ಇಶ್ಯೂಸ್, ಜನ್ಮ ಜಾತಕದಲ್ಲೇ ಹೆಲ್ತ್ ಇಶ್ಯೂಸ್ ಇದೆ, ಅದರ ಜೊತೆಗೆ ಈ ನೇಮು ಆ ಮಗುಗೆ ಆ ಆರೋಗ್ಯ ಸಮಸ್ಯೆನ ಹೇಗೆ ಜಾಸ್ತಿ ಮಾಡ್ತು ಅಂತ ನಾನು ನಿಮ್ಗೆ ಹೇಳ್ತೀನಿ. ತುಂಬಾ ಜನ ಅವ್ರಿಗವ್ರೇನೆ ಆಸ್ಟ್ರಾಲಜರು, ಅವ್ರಿಗವ್ರೇನೆ ನ್ಯೂಮರಾಲಜಿಸ್ಟ್, ಒಂದಷ್ಟು ಜನ ಆಸ್ಟ್ರೋಸೇಜ್ ಅಲ್ಲಿ ಅವ್ರದೇ ಜನ್ಮ ಜಾತಕ ಅಥವಾ ಮ್ಯಾಚ್ ಮೇಕಿಂಗ್ ಹಾಕೊಂಡು ಪಾಯಿಂಟ್ಸ್ ಇಷ್ಟು ಬಂದಿದೆ ಅಷ್ಟು ಬಂದಿದೆ ಅಂತ ಆಸ್ಟ್ರಾಲಜರ್ಸ್ಗೆ ಹೇಳ್ತಾರೆ. ಹಾಗಿರುವಾಗ ನೀವು ಆಸ್ಟ್ರಾಲಜಿ ಕೇಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ನಾಳೆ ದಿನ ಡಿವೋರ್ಸ್ ಆದಾಗ ಬರ್ತಿರಲ್ಲ, ಸೊ ಅವಾಗ ಗೊತ್ತಾಗುತ್ತೆ. ನೆಕ್ಸ್ಟ್ ಈ ಮಗುವಿಗೆ ಕುವಾ ನಂಬರು ಟೂ ಬಂದಿದೆ. ಬನ್ನಿ ಚಾರ್ಟ್ ಫಿಲ್ ಮಾಡ್ತಾ ಹೋಗೋಣ. ಸೊ ಏನೇನ್ ಫಿಲ್ ಆಗಿದೆ ಅಂತ ಹೇಳಿ. So actually one five, so one five ಈ ಒಂದು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಈ ಲೈನ್ ಕ್ಲಿಯರ್ ಆಗಿದೆ. ಅದಾದ ಮೇಲೆ ಸೊ ಫಿಲಾಸಫರ್ ಲೈನ್ ಬರೋಣ. ಸೊ ಇದು ಕ್ಲಿಯರ್ ಆಗಿದೆ. ನೆಕ್ಸ್ಟ್ ಇನ್ನೇನ್ ಪೆಂಡಿಂಗ್ ಇದೆ ಈ ಮಗುವಿನ ಜಾತಕದಲ್ಲಿ, ಎಷ್ಟು ಉಳಿದಂತಹ ಅಂಶಗಳು ಕಮ್ಮಿ ಇದೆ ಅಂತ ನೀವಿಲ್ಲಿ ನೋಡ್ತಾ ಇದ್ದೀರಾ. ಕ್ಲಿಯರಾ? ಬನ್ನಿ, ಈ ಅವಿರಾ ಅನ್ನೋ ಹೆಸರಿದೆ ನೋಡಿ, ಈ ಅವಿರಾ ಅನ್ನೋ ಹೆಸರು ಇದು ಬಂದು ಪಿರಮಿಡ್ ನಂಬರ್ ನಾಲ್ಕು ಬಂದಿದೆ. ಓಕೆ, ಮಗು ಹುಟ್ಟಿರೋದು ಆರನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತ ಮೂರು. ಕೋಡ್ ಬಂದು six and five, pyramid number four. ಇದು ಯಾವುದೇ ನ್ಯೂಮರಾಲಜಿ ಪ್ರಕಾರ ಅವರ ಹೆಸರಿಟ್ಟಿಲ್ಲ, ಹಾಗೆ ಸ್ಟೈಲಿಶ್ ಆಗಿರುತ್ತೆ, ಎ ಇಂದ ಗುಡ್ ಅನ್ನೋ ಆ ಒಂದು ಕಾನ್ಸೆಪ್ಟ್ ಅವರು ಮೈಂಡಲ್ಲಿ ಇಟ್ಕೊಂಡು ಹೆಸರನ್ನ ಇಟ್ಟಿದ್ದಾರೆ. ಬಟ್ ಇಲ್ಲಿ ಇಲ್ಲಿ ಅಂತ ಹೇಳಿದ್ರೆ ಫಸ್ಟೇ ಮಗುಗೆ ಜನ್ಮ ಜಾತಕದಲ್ಲಿ ಸಮಸ್ಯೆ ಇದೆ. ಓಕೆ, ಅಂದ್ರೆ ಹೆಲ್ತ್ ಸಮಸ್ಯೆ. ಅದಾದ ನಂತರ ಪಿರಮಿಡ್ ನಂಬರ್ ಫೋರ್ ಬಂದಿದೆ. ಇಲ್ಲಿ ಏನಾಯ್ತು, ಮಲ್ಟಿಪಲ್ ಪ್ರಾಬ್ಲಮ್ಸ್ ಆಕ್ಟಿವೇಟ್ ಆಯ್ತು. ರಾಹು ಫೋರ್ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು Rahu. So Rahu can give you unidentify so health issues ಅಂತ ಹೇಳಿದ್ರೆ ಫೋರ್ ರಾಹು ಗೊತ್ತಲ್ಲ, ಒಬ್ಬ ಮನುಷ್ಯನ ಹೇಗೆ ಟಾಪಿಗೆ ತಗೊಂಡೋಗುತ್ತೆ ಅದೇ ಸ್ಪೀಡಲ್ಲಿ ಪಾತಾಳಕ್ಕೆ ತಳ್ಳಿಬಿಡುತ್ತೆ. ಸೊ ಹಾಗಾಗಿ ಯಾರು ಈ ಎರಡೂವರೆ ವರ್ಷ ಈ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಮರಾಲಜಿ ನ್ಯೂಮರಾಲಜಿ ಒಂದು ಟೂ ಎರಡು ಸೊ ಈ ತರ ಏನ್ ನೋಡಿದ್ದೀರಾ, that is all lot of fake. So be careful. ಮಕ್ಕಳಿಗೆ ನೀವಾಗಿ ನೀವೇನೆ ಹೆಸರಿಟ್ಕೊಳ್ಳುವಾಗ ತುಂಬಾ ಯೋಚನೆ ಮಾಡಿ ನೋಡಿ. ಈ ಮಗುಗೆ will power line ಇಲ್ಲ. ಸೊ ರಿಮೈನಿಂಗ್ ಎಷ್ಟೊಂದು ಬಾಕ್ಸಸ್ ಏನ್ ಈ ಬಾಕ್ಸಸ್ ಇಲ್ವಲ್ಲ, ಈ ಬಾಕ್ಸಸ್ದು ಹೆಲ್ತ್ ಇಶ್ಯೂಸ್ ಒಂದು. ಅದಾದ ನಂತರ next pyramid number four. See, ಯಾರೇ ಆಗ್ಲಿ ನೀವು ಕಂಪನಿಗೆ ನೇಮ್ ಇಡಿ ಅಥವಾ ನಿಮ್ಮ ವೈಯಕ್ತಿಕ ಜಾತಕಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ನೇಮ್ ಇಡಿ, ಪಿರಮಿಡ್ ನಂಬರು ಫೋರ್ ಬರೋ ಹಾಗೆ ಇಲ್ಲ. ಬಂದ್ರೆ ಏನಾಗುತ್ತೆ? ಸೊ ಅತಿಯಾದ ಫೇಮಸ್ ಆಗ್ತಾರೆ. ಯಾವ ವಿಚಾರಕ್ಕೆ? ಕೆಟ್ಟ ವಿಚಾರಕ್ಕೆ. ಸೊ ಈ ಮಗುವಿನ ಜಾತಕದಲ್ಲಿ ಆರೋಗ್ಯದ ಸಮಸ್ಯೆದ ವಿಚಾರವಾಗಿ ಈ ಮಗು ತುಂಬಾ ಫೇಮಸ್ ಆಗಿದೆ. ಸೊ ಹಾಗಾಗಿ ಬಟ್ ಅವರ ತಾಯಿಯ ಒಂದು ಪುಣ್ಯದಿಂದ ಬೇಗ ಅವ್ರು ಎಚ್ಚೆತ್ಕೊಂಡಿದ್ದಾರೆ. ಬಟ್ ಮಗುಗೆ ನೇಮ್ ಬೇರೆದ ಆಗಿದೆ. ಸೊ ಈಗ ಅವರು ಈ ಈ ಉಳಿದಿರುವಂತಹ ಸೊ ಈ ಒಂದು ಕ್ಯಾಟಗರಿ ಫಿಲ್ ಆಗಿದೆ. ಸೊ ಮೇನ್ ಏನೇನ್ ಕ್ಯಾಟಗರಿ ಫಿಲ್ ಆಗ್ಬೇಕಾಗಿತ್ತಲ್ವಾ, ಸೊ ಈ ಕ್ಯಾಟಗರಿ ಮೇನ್ ಕ್ಯಾಟಗರಿ ಇದು ಇವ್ರಿಗೆ. ಸೊ ಇದು ಮೇನ್ ಫಿಲ್ ಆಗಿದೆ. ಕ್ಲಿಯರಾ? ಇದು ನ್ಯೂಮರಾಲಜಿ ಪ್ರಕಾರ ಅವ್ರಿಗೆ ಹೆಸರನ್ನ ಕೊಟ್ಟಿದೀವಿ ಕೊಟ್ಟಿದ್ದೀನಿ. ಈಗ ಆರನೇ ತಾರೀಕಲ್ಲಿ ಹುಟ್ಟಿರುವಂತಹ ಮಗುವಿಗೆ ಎ ಇಂದ ಹೆಸರು ಕೊಡಬಾರ್ದು ಅನ್ನೋದು ನಂಬರ್ ಒನ್ ರೂಲ್. ಓಕೆ, ಈ ರೂಲ್ ಎಲ್ಲ ಅವ್ರಿಗೆ ಹೇಗ್ ಗೊತ್ತಿರುತ್ತೆ? I mean social ಮೀಡಿಯಾದಲ್ಲಿ ನೋಡೋರು ನಿಮ್ಗೆ ಹೇಗ್ ಗೊತ್ತಿರುತ್ತೆ? ಆ ಎ ಇಂದ ಹೆಸರಿಟ್ಕೊಂಡ್ರೆ ಎ ಈ ತರ ಟಾಪ್ಗೆ ಹೋಗುತ್ತಂತೆ, ಎಲ್ಲಾರು ಟಾಪ್ ಅಂತೆ. ಮತ್ತೆ ಮತ್ತೆ ಕೆಳಗಡೆ ಬರೋದಿಲ್ವಾ ಇಲ್ಲಿ ಪಾತಾಳಕ್ಕೆ? ದಯವಿಟ್ಟು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೀವು ತಪ್ಪುಗಳನ್ನ ಮಾಡಬೇಡಿ. ಇನ್ನೊಂದಷ್ಟು ಜನ ಇದ್ದಾರೆ, ನಾನು ನಿಮ್ಗೆ ಹೇಳಿದ್ನಲ್ವಾ ಇಲ್ಲಿ ಕಾಂಬಿನೇಷನ್ ಅಷ್ಟು ಕ್ವಶನ್ಸ್ ನಮ್ಗೇನೆ ಕೇಳ್ತಾರೆ, ಎ ಇಂದ ಹೆಸರಿಟ್ಕೊಳ್ಳ, ಎ ಆರ್ ಕಾಂಬಿನೇಷನ್ ಬರ್ಬೇಕು ಅಂತ. ಸಿ, ಎರಡು ಫಾಲೋ ಮಾಡಿ. ಒಂದು, ನಿಮಗ್ ಗೊತ್ತಿದ್ರೆ ನೀವು ಹೆಸರುಗಳನ್ನ ಕಳಿಸಿ, ಇಲ್ಲ ನಿಮಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಯಾರು ಗೈಡ್ ಮಾಡ್ತಾರೋ ಅವ್ರ ಗೈಡೆನ್ಸ್ ನ ಫಾಲೋ ಮಾಡಿ. ಯಾವತ್ತು ಎರಡು ಆಪ್ಷನ್ ಇಟ್ಕೊಂಡ್ರೆ ಎನಫ್. ಮಲ್ಟಿಪಲ್ ಆಪ್ಷನ್ ಇಟ್ಕೊಂಡಾಗ ಏನಾಗುತ್ತೆ ಅಂದ್ರೆ ಮಗುಗೆ ಹೆಸರು ಸಿಗೋದಿಲ್ಲ. ಅದಕ್ಕೆ ಕಾರಣ ಜನ್ಮ ಜಾತಕದ ಬುಧ ಹಾಗೆ ಜನ್ಮ ಜಾತಕದ ಗುರು ಇಬ್ರು ಕೂಡ ಕಾರಣ ಆಗಿರ್ತಾರೆ. ಒಂದು ಒಳ್ಳೆ ಒಳ್ಳೆ ಹೆಸರು ಕರೆಕ್ಟ್ ಟೈಮಲ್ಲಿ ಸಿಗ್ಬೇಕು ಅನ್ನೋದು ಕೂಡ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟ್, ಒಂದಷ್ಟು ಜನ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆ ನಮ್ಮ ತಾಯಿಗೆ ಇಷ್ಟ ಆಗಿಲ್ಲ, ನಮ್ಮ ತವ್ರ ಮನೆ ಕಡೆ ಇಷ್ಟ ಆಗಿಲ್ಲ, ಗಂಡನ ಮನೆ ಕಡೆ ಇಷ್ಟ ಆಗಿಲ್ಲ ಒಂದಷ್ಟು ಜನ. ಸೊ ಹಾಗಾಗಿ ಇವ್ರುಗಳಿಗೆಲ್ಲ ಯಾವ ತರ ಗುರುಗಳು ಬೇಕು ಅಂತ ಹೇಳಿದ್ರೆ, ಒಂದೇ ಹೆಸರು ಕೊಟ್ಟು ಫೀಸ್ ತಗೊಂಡು ಹೆಸರು ಸೆಲೆಕ್ಟ್ ಆಗಿಲ್ಲ ಅಂದ್ರೆ ವಾಪಸ್ ಕಳಿಸ್ತಾರಲ್ವಾ, ಆ ತರ ಗುರುಗಳು ಇವ್ರಿಗೆಲ್ಲ ತುಂಬಾ ಇಷ್ಟ. ಸೊ ಹಾಗಾಗಿ ಇನ್ನು ಕೆಲವರು ಅತಿ ಬುದ್ಧಿವಂತರು ಇರ್ತಾರೆ, ಅವರೇ ಸೊ ನೇಮ್ನ ಸೆಟ್ ಮಾಡ್ಬಿಟ್ಟು ಸೊ ಮಕ್ಕಳಿಗೆ ಹೆಸರನ್ನ ಇಡ್ತಾರೆ. ಕೆಲವೊಂದು ವಿಚಾರದಲ್ಲಿ ರಿಸ್ಕ್ ತಗೊಳ್ಳೇಬೇಕು. ಈಗ ಅಸ್ಟ್ರಾಲಜರ್ಸ್ಗೆ ಹೆಲ್ತ್ ಇಶ್ಯೂಸ್ ಬಂದಾಗ ಡಾಕ್ಟರ್ ಹತ್ರ ಹೋಗಿ, ಆ ಇಲ್ಲ ಡಾಕ್ಟರ್ ನಾನು ಅಸ್ಟ್ರಾಲಜರು, ನಾನು ತುಂಬಾ ಮಂತ್ರ ಹೇಳ್ತೀನಿ, ನಾನು ಸಾಧನೆ ಇದ್ದೀನಿ, ನನ್ಗೆ ಇಂಜೆಕ್ಷನ್ ಬೇಡ ಅಂತ ಹೇಳಕ್ಕಾಗತ್ತಾ? ಯಾರ್ಯಾರ ಕೆಲ್ಸ ಏನಿದೆಯೋ ಅವರು ಅದನ್ನೇ ಮಾಡ್ಬೇಕು, ಅದಕ್ಕೋಸ್ಕರನೇ ಅವರು ಹುಟ್ಟಿರ್ತಾರೆ. ಸಿ, ಅಸ್ಟ್ರಾಲಜರ್ ಹೋಗಿ ಡಾಕ್ಟರ್ ಆಪರೇಷನ್ ಮಾಡಕ್ಕಾಗೋದಿಲ್ಲ, ಡಾಕ್ಟರ್ ಬಂದು ಅಸ್ಟ್ರಾಲಜಿ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಅರ್ಥ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್, ಈ ಮಗುವಿಗೆ ಎಷ್ಟು ಮಿಸ್ಟೇಕ್ ಆಯ್ತು? ಒಂದು ಪಿರಮಿಡ್ ನಂಬರು ಪ್ರಾಬ್ಲಮ್ ಆಯ್ತು, ಎರಡನೇದು ಎ ಇಂದ ಹೆಸರಿಟ್ಟಿದ್ದು ತೊಂದರೆ ಆಯ್ತು ಆರನೇ ತಾರೀಕಲ್ಲಿ ಹುಟ್ಟಿರೋದ್ರಿಂದ. ನೆಕ್ಸ್ಟ್, ಈ ಅವೀರ ಅನ್ನೋ ಹೆಸರಲ್ಲಿ ಇದ್ದಿದ್ದಂತಹ ಹೆಸರು ಬಲ, ಮದ್ವೆಗೆಲ್ಲ ಹೆಸರು ಬಲ ಕೇಳೋದು. ಹುಟ್ಟಿದಾಗಿನಿಂದ ಸಾಯುವ ತನಕ ನಮ್ಗೆ ಏನು ಹೆಸರಿರುತ್ತೆ ಅದ್ರಲ್ಲಿ ಬಲ ಎಷ್ಟಿದೆ, ಪವರ್ ಆಫ್ ನೇಮ್. ಸೊ ಮಗುವಿಗೆ ಪವರ್ ಆಫ್ ನೇಮ್ ಈ ಹೆಸರಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ ಸೊ ತುಂಬಾನೇ ಕಡಿಮೆ. There is a rule, minimum thousand two hundred power ಇರ್ಬೇಕು ಯಾವ್ದಕ್ಕೆ ಹೆಸರಲ್ಲಿ. ಬಟ್ ಈ ಮಗುವಿನ ಜಾತಕಕ್ಕೆ ಪವರ್ ಆಫ್ ನೇಮು ಹಂಡ್ರೆಡ್ ಕೂಡ ಇಲ್ಲ. ಸೊ ಇಲ್ಲಿ ಹೆಸರಲ್ಲಿ ಬಲ ಇಲ್ಲ, ಇಲ್ಲಿ ಪಿರಮಿಡ್ ನಂಬರ್ ಪ್ರಾಬ್ಲಮು, ಇಲ್ಲಿ will will power line fill ಆಗ್ಲಿಲ್ಲ. ಅದಾದ್ಮೇಲೆ ಆರನೇ ತಾರೀಕು ಹುಟ್ಟಿರುವಂತಹ ವ್ಯಕ್ತಿಗೆ ಎ ಇಂದ ಹೆಸರು ಕೊಟ್ಟಿದ್ದಾರೆ. ಸಿ, ಮಿಸ್ಟೇಕ್ಸ್ ಎಲ್ಲಿಂದ ಬರುತ್ತೆ? ಪೇರೆಂಟ್ಸೇ ಫಸ್ಟ್ ಮಿಸ್ಟೇಕ್ ಮಾಡೋದು. ಮಕ್ಕಳ ಮೇಲೆ ನಿಮ್ಮ ಒಂದು ಟ್ಯಾಲೆಂಟ್ ನ ತೋರಿಸ್ಬೇಡಿ, ನಿಮ್ಮ ಒಂದು ಟ್ಯಾಲೆಂಟ್ ನ ಪ್ರಯೋಗ ಮಾಡಬೇಡಿ. ಹಾಗಾಗಿ ಬಟ್ ಪುಣ್ಯಕ್ಕೆ ಈ ಮಗುವಿಗೆ ತುಂಬಾ ಚೆನ್ನಾಗಿರೋ ಹೆಸರು ಸಿಕ್ಕಿದೆ, ಒಳ್ಳೆ ಟೈಮಲ್ಲಿ ಹೆಸರು ಆ ಮಗುವಿಗೆ ಹೋಗಿದೆ. ಸೊ ಖಂಡಿತ ಸೊ ತುಂಬಾ ಆರೋಗ್ಯ ಕೂಡ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಒಂದಷ್ಟು ರೆಮಿಡೀಸ್ ಇದೆ, ಅವ್ರು ಮಾಡ್ಕೋತಾರೆ. ಸೊ ಹಾಗಾಗಿ ಒಂದು ಹೆಸರನ್ನ ಇಡ್ಬೇಕಾದ್ರೆ ನಂಬರ್ ಒನ್ ರೂಲ್ ಏನ್ ನೋಡ್ಬೇಕು ಅಂತ ಹೇಳಿದ್ರೆ, ಸೊ ನೇಮ್ ಅವ್ರಿಗೆ ಮ್ಯಾಚ್ ಆಗ್ತಾ ಇದೆಯಲ್ಲ, ಅವರ ಪಿರಮಿಡ್ ನಂಬರು ಮತ್ತೆ ಅವರ ಡೆಸ್ಟಿನಿ ನಂಬರ್ಗೆ ಪಿರಮಿಡ್ ನಂಬರ್ ಮ್ಯಾಚ್ ಆಗ್ತಾ ಇದೆಯಾ ಒಂದು. ಸೊ ಎರಡನೇ ಪ್ರಶ್ನೆ ಬಂದು ಪವರ್ ಆಫ್ ನೇಮ್, ಪವರ್ ಎಷ್ಟಿದೆ, ಹೆಸರಲ್ಲಿ ಬಲ ಎಷ್ಟಿದೆ ಅಂತ ನೋಡ್ಬೇಕು. ಮೂರನೇದಾಗಿ ಮೂರು ಪದ್ಧತಿಗಳಲ್ಲೂ ಚಾಲ್ಡಿಯನ್ನು, ಪೈಥಾಗರಸು, ಪಿರಮಿಡ್, ಸೊ ಈ ಮೂರು ಪದ್ಧತಿಗಳಲ್ಲೂ ಮಗುವಿಗೆ ಮ್ಯಾಚ್ ಆಗ್ತಾ ಇದೆಯಾ ನೋಡ್ಬೇಕು. ಹೆಸರಿಡೋದಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಯಾವ್ದೋ ಒಂದು ಅಕ್ಷರ ಸೆಲೆಕ್ಟ್ ಮಾಡಿ ಇಡೋದಲ್ಲ. ನೆಕ್ಸ್ಟ್ ಅವರ ಜನ್ಮ ಜಾತಕದಲ್ಲಿ ಯಾವ ಗ್ರಹ D one, D nine, D ten ಈ ಮೂರುಗಳಲ್ಲಿ ಯಾವ ಗ್ರಹ ಏನಾದ್ರೂ ಸಮಸ್ಯೆ ಇದೆಯಾ, ಹೆಲ್ತ್ ಇಶ್ಯೂಸ್ ಇದೆಯಾ, ಅದನ್ನೆಲ್ಲ ನೋಡಿ ಮ್ಯಾಚ್ ಮಾಡೋದು. ಇದೊಂದು ಪ್ರೊಸೆಸ್, ಹೀಗ್ ತಗೊಂಡು ಹಾಗೆ ಕೊಡೋದಲ್ಲ. ದಯವಿಟ್ಟು ಯಾರು ಕಂಪನಿಗಳಿಗೆ ನೇಮ್ ಇಡ್ತೀರಾ ಅಥವಾ ಮಕ್ಕಳಿಗೆ ನೇಮ್ ಇಡ್ತೀರಾ, ತುಂಬಾ ಹುಷಾರಾಗಿ ಯೋಚನೆ ಮಾಡಿ ಇಡಿ. ಯಾರಾದ್ರೂ ಗೈಡೆನ್ಸ್ ಹತ್ರ ಗೈಡೆನ್ಸ್ ತಗೊಳ್ಳಿ. ಎರಡನೇದು, ಒಬ್ಬರು ಫೇಮಸ್ ನ್ಯೂಮರಾಲಜಿಸ್ಟ್ ಅಂತ ಹೇಳ್ಕೊಂಡಿದ್ದಾರೆ, ಬಟ್ ನನಗೆ ಗೊತ್ತಿಲ್ಲ ಸೊ ಅವರು ನಿಮ್ಮ ನಿಜವಾಗ್ಲೂ ನ್ಯೂಮರಾಲಜಿಸ್ಟಾ ಇಲ್ಲ ಅಂತ ಹೇಳಿ. ಕೆಲವರು ಏನ್ ಮಾಡ್ತಾರೆ, ತುಂಬಾ ಫೇಮಸ್ ಆದಾಗ, ತುಂಬಾ ಬಿಸಿ ಆದಾಗ ಅಸಿಸ್ಟೆಂಟ್ಗಳಿಗೆ ಹೇಳ್ಬಿಡ್ತಾರೆ ಯಾವ್ದೋ ಒಂದು ಅಕ್ಷರ ಇಟ್ಟು ಕಳಿಸಿ ಅಂತ. ಬಟ್ ಇನ್ನೊಂದು ಮಗುವಿಗೆ ಪಿರಮಿಡ್ ನಂಬರು ಏಳು ಕೊಟ್ಟಿದ್ದಾರೆ. ಸೊ ಈ ಮಗುವಿಗೆ ಆ ಹೆಸರು ಬಂದಾದ ನಂತರ ಮಗುವಿಗೆ ಜಾಂಡಿಸ್ ಅಟ್ಯಾಕ್ ಆಗಿದೆ, ಅಡ್ಮಿಟ್ ಆಗಿದ್ದಾರೆ. ಸೊ ನಂಬರ್ ಒನ್, ಜಾತಕ ಚೆಕ್ ಮಾಡಿದಾಗ ಜಾಂಡಿಸ್ ಕಾಂಬಿನೇಷನ್ ಇರ್ಲಿಲ್ಲ. ಅದಾದ ನಂತರ ಮಗುವಿನ ಪೂರ್ತಿ ಹೆಸರು ವಿತ್ ಇನ್ಶಿಯಲ್ ಚೆಕ್ ಮಾಡಿದಾಗ ಪಿರಮಿಡ್ ನಂಬರ್ ಸೆವೆನ್ ಬರ್ತಾ ಇದೆ. ಸೊ ಫೋರ್, ಸೆವೆನ್, ಏಟ್ ಇವೆಲ್ಲ ಪಿರಮಿಡ್ ನಂಬರ್ಸ್ ಬರಬಾರ್ದು, ಹೆಲ್ತ್ ಇಶ್ಯೂಸ್ ಬರುತ್ತೆ. ಈಗ ಇದು ಈಗ ಇವರು ಹೋಗಿ ಅವ್ರಿಗೆ ಕೇಳ್ಬೇಕಾ ಇಲ್ಲ ಏನ್ ಮಾಡ್ಬೇಕು ಹೇಳಿ? ಅಥವಾ ಕೆಲವೊಂದ್ಸಾರಿ ಪೇರೆಂಟ್ಸೇ ಸುಳ್ಳು ಹೇಳ್ತಾರೆ, ನಾ ಅವರೇ ಸೆಲೆಕ್ಟ್ ಮಾಡ್ಬಿಟ್ಟು ಬೇರೆ ಅಸ್ಟ್ರಾಲಜರ್ಸ್ ಮೇಲೆ ಕೂಡ ಹೇಳೋ ಸಾಧ್ಯತೆಗಳು ಇರುತ್ತೆ ಕೆಲವೊಬ್ರು. ಹಾಗಾಗಿ ದಯವಿಟ್ಟು ಮಕ್ಕಳಿಗೆ ಹೆಸರಿಡುವಾಗ ಬಿ ಕೇರ್ಫುಲ್. ಇನ್ನೊಂದು, ಕೆಲವರು ನೇಮ್ ಚೇಂಜ್ ಮಾಡ್ಕೊಳ್ತಾರೆ, ಬರೀ ಒಂದ್ ಅಕ್ಷರ ಆಡ್ ಮಾಡ್ಕೊಂಡು. ಖಂಡಿತ ಅದು ವರ್ಕ್ ಆಗಲ್ಲ. ಅದು ಒಂದು ಪ್ರೊಸೆಸ್ ಇದೆ, ಕೋರ್ಸ್ ಇದೆ. ಹಾಗಾಗಿ ಆ ಕೋರ್ಸ್ ಮುಖಾಂತರ ಅವರು ನೇಮ್ನ ಆಕ್ಟಿವೇಟ್ ಮಾಡ್ಬೇಕಾಗುತ್ತೆ. ಇನ್ನೊಂದು, ಒಂದು ನೇಮ್ ಇಡಬೇಕು ಅಂತ ಹೇಳಿದ್ರೆ ಇಲ್ಲಿ ಹೇಳಿದ್ನಲ್ವಾ, ಚಾಲ್ಡಿಯನ್ನು, ಪೈಥಾಗರಸು, ಪಿರಮಿಡ್, ಅದಾದ ನಂತರ birth number, destiny number match ಆಗ್ಬೇಕು, ಪವರ್ ಆಫ್ ನೇಮ್ ಆಗ್ಬೇಕು. ಅದಾದ ನಂತರ ಪ್ರೊನಾಲಜಿ ಹೇಗೆ ಪ್ರೊನೌನ್ಸ್ ಮಾಡ್ತೀವಿ, ಸೊ ಹಾಗಾಗಿ ಪ್ರೊನಾಲಜಿ ಕೂಡ ತುಂಬಾ ಮುಖ್ಯ ಆಗುತ್ತೆ. ಅದಾದ ನಂತರ ಸಿಗ್ನೇಚರ್ ಸ್ಟೆಪ್ಗೆ ಬರ್ತೀವಿ, ಹೇಗೆ ಸಿಗ್ನೇಚರ್ ಮಾಡ್ಬೇಕು ಈ ಮಗು ಅಂತ ಹೇಳಿ. ಅದಾದ್ಮೇಲೆ ಮಗುಗೆ ಲಕ್ಕಿ ಸ್ಟೋನ್ ಯಾವ್ದು, ಲಕ್ ಲಕ್ಕಿ ರುದ್ರಾಕ್ಷ ಯಾವ್ದು, ಯಾವ ಫೇಸ್ ಆಗ್ ಬರುತ್ತೆ, ಯಾವ ಕಂಟ್ರೀಸ್, ಯಾವ ಒಂದು ಡೈರೆಕ್ಷನ್ ಅಲ್ಲಿರುವ ಕಂಟ್ರೀಸ್ಗೆ ಇವರು ಡೆವಲಪ್ ಜಾಸ್ತಿ ಇರುತ್ತೆ, ಈ ತರ ಬರುತ್ತೆ. ಇದೊಂದು ದೊಡ್ಡ ಪ್ರೊಸೆಸ್. ದಯವಿಟ್ಟು ಮಕ್ಕಳ ಒಂದು ಲೈಫ್ಗಳಲ್ಲಿ ನೀವ್ಯಾರು ಆಟ ಆಡ್ಬೇಡಿ. ಸೊ I V F ಅಂತ ಹೇಳಿ ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ, ಅಥವಾ ಅವರ ಪರ್ಸನಲ್ ಸೆಲೆಬ್ರೇಷನ್ಗೋಸ್ಕರ ಲಕ್ಷ ಲಕ್ಷ ಖರ್ಚು ಮಾಡ್ತಾರೆ, ಮಾಡಿ. ಸೊ ಗುರುಗಳಿಗೆ ಏನ್ ಕಾಣಿಕೆ ಕೊಡ್ಬೇಕು, ಯಾರಿಗೇ ಆಗ್ಲಿ, ಯಾವುದೇ ನ್ಯೂಮರಾಲಜಿಸ್ಟ್ಗಳಿಗಾಗ್ಲಿ ಅಸ್ಟ್ರಾಲಜರ್ಸ್ಗಾಗ್ಲಿ, ಆ ಒಂದು ಏನ್ ನೀವು ಡಿಸ್ಕೌಂಟ್ ಕೇಳೋದು ಅಥವಾ ಅಲ್ಲಿ ರಿಕ್ವೆಸ್ಟ್ ಮಾಡೋದು, ಲ್ಯಾಕ್ಸ್ ಗಟ್ಲೆ ಇದ್ರೆ ರಿಕ್ವೆಸ್ಟ್ ಮಾಡಿ, ನೋ ಪ್ರಾಬ್ಲಮ್. ಸಿ, ಮನುಷ್ಯ ಸುಳ್ಳು ಹೇಳಿದ್ರು ಕುಂಡಲಿ ಸುಳ್ಳು ಹೇಳೋದಿಲ್ಲ. ಹಾಗಾಗಿ ಚಾರ್ಟ್ ಅಲ್ಲಿ ಯಾವತ್ತು ಗ್ರಹಗಳು ಪ್ರಾಬ್ಲಮ್ ಏನಿದೆಯೋ ಅದನ್ನೇ ತೋರಿಸುತ್ತೆ. ನೀವೆಷ್ಟು ನೀವು ಆತರ ಮಾಡ್ತಾ ಹೋಗ್ತೀರಾ, ನಿಮ್ಮ ಜುಪಿಟರ್, ನಿಮ್ಮ ಮರ್ಕ್ಯುರಿ ಹಾಳಾಗುತ್ತೆ. Be careful. ಇನ್ನೊಂದು, ತುಂಬಾ ಜನ ಸೊ ಲಕ್ಷ ಲಕ್ಷ ಕೊಟ್ಟು ಕಾರ್ ತಗೋತೀವಿ ಅಂದ್ರೆ ಡೆಫಿನೆಟ್ಲಿ ಲಕ್ಷ ಅಂದ್ರೆ ಕಾಸ್ಟ್ಲಿ ಮಿನಿಮಮ್ ಅಂತ ಹೇಳಿದ್ರು ಮಿನಿಮಮ್ ಟೆನ್ ಲ್ಯಾಕ್ಸ್ ಗಿಂತ ಕಡಿಮೆ ಬೇಸಿಕ್ ಕಾರ್ ಕೂಡ ಇಲ್ಲ ಈಗ. ಇದ್ರುವೆ ಮಿನಿಮಮ್ ಏಟ್ ಟು ಸ್ಟಾರ್ಟ್ ಆಗುತ್ತೆ. ಅಷ್ಟು ದುಡ್ಡು ಕೊಟ್ಟು ಆರ್ ಟಿ ಒ ಆಫೀಸಲ್ಲಿ ಅಷ್ಟು ಎಕ್ಸ್ಟ್ರಾ ಪೇ ಮಾಡ್ತೀರಾ, ಬಟ್ ಅಸ್ಟ್ರಾಲಜರ್ಸ್ಗೆ ಅಥವಾ ನ್ಯೂಮರಾಲಜಿಸ್ಟ್ಗೆ ಅದೇನು ಪುಟ್ಟದಾಗಿ ಅಮೌಂಟ್ ಇರುತ್ತೋ ಅದನ್ನ ಕೊಡೋಕೆ ಒತ್ತಾಡ್ತೀರಾ. ಒಂದ್ಸಾರಿ ಗಾಡಿ ಸರ್ವಿಸ್ಗೆ ಹೋದ್ರೆ ಎಷ್ಟಾಗುತ್ತೆ ಹೇಳಿ ಅಲ್ವಾ, ನಿಮ್ಗೆ ಗೊತ್ತು. ಬೇಸಿಕ್ ಟೂ ವೀಲರ್ ಹೋದ್ರುನು ಸೊ ಎಷ್ಟಾಗುತ್ತೆ. ಕೆಲವರು ಸಿಕ್ಸ್ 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 ಅಂತ ಸಿಕ್ಸ್ ಫಾಲೋ ಮಾಡ್ತಾ ಇದ್ದಾರೆ, ಅಥವಾ ಟೋ ಸಿಕ್ಸ್ ಈ ಲಾಸ್ಟ್ ಫೋರ್ ಡಿಜಿಟ್ ಇರುತ್ತಲ್ವಾ, ಸೊ ಈ ತರ ಈ ತರ ನಂಬರ್ಗಳನ್ನ ಅವರೇ ಫಾಲೋ ಮಾಡೋದು, ಈ ತರ ಎಲ್ಲ ಮಾಡ್ತಿದ್ದೀರಾ. ಇದು ಬರೋದಿಲ್ಲ. ಕೆ ಎ ಫುಲ್ ಆಡ್ ಆಗ್ಬೇಕು, ಒಂದು ಟೋಟಲ್ ಆಡ್ ಆಗ್ಬೇಕು. There is a rule, ending number ಏನ್ ಬರ್ಬೇಕು, ಹಾಗೆ ಅದು ನಿಮ್ಮ ಬರ್ತ್ ನಂಬರ್ಗೆ ಡೆಸ್ಟಿನಿ ನಂಬರ್ಗೆ ಮ್ಯಾಚ್ ಆಗುತ್ತಾ. ಎರಡನೇದು, ಈ ಕಾರಲ್ಲಿ ನೀವು ಯಾವ ತರ ಒಂದು ವ್ಯವಹಾರ ಮಾಡ್ತಾ ಇದ್ದೀರಾ, ಪರ್ಸನಲ್ ಯೂಸ್ಗೆನಾ ಅಥವಾ ಬಿಸ್ನೆಸ್ ಪರ್ಪಸ್ ಅಥವಾ ಏನಾದ್ರು ಲೈಕ್ ಎಕ್ಸ್ಟ್ರಾ ಪ್ರಾಜೆಕ್ಟ್ ವರ್ಕ್ ಏನಾದ್ರು ಈ ವಿಚಾರವಾಗಿ ತುಂಬಾ ಓಡಾಡ್ತೀರಾ, ಪ್ರತಿಯೊಂದು ಮುಖ್ಯ ಆಗುತ್ತೆ. ಅದಾದ್ಮೇಲೆ ಕಲರ್ಗೆ ಹೋಗಿ, ಅದಾದ್ಮೇಲೆ ಸೊ ಯಾವ ಡೇಟಲ್ಲಿ ತಗೋಬೇಕು, ಅದಾದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್. ಸೊ ವೆಹಿಕಲ್ಗಳನ್ನ ಪರ್ಚೇಸ್ ಮಾಡುವಾಗ ದಯವಿಟ್ಟು ಈ ಮಿಸ್ಟೇಕ್ಸ್ ನ ಮಾಡ್ಕೋಬೇಡಿ. ಆಕ್ಸಿಡೆಂಟ್ ಕಾಂಬಿನೇಷನ್ಸ್ ಬಂದಾಗ ತುಂಬಾ ತೊಂದರೆ ಆಗುತ್ತೆ, ಮತ್ತೆ ಮತ್ತೆ ರಿಪೇರಿ ಮಾಡಿ ಸೊ ನೆಕ್ಸ್ಟ್ ನೆಕ್ಸ್ಟ್ ತಗೊಳಕ್ಕೆ ಆಗೋದಿಲ್ಲ. ಹಾಗಾಗಿ ಇನ್ನೊಂದು, ಪ್ರತಿ ತಿಂಗಳು ನ್ಯೂಮರಾಲಜಿ ಕ್ಲಾಸಸ್ ನಡೀತಾನೆ ಇರುತ್ತೆ. ಈ ಈ ಮಂತ್ ಫಿಫ್ಟೀನ್ತ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದರಲ್ಲಿ ನಿಮ್ಗೆ ರೆಮಿಡೀಸ್ ಕೂಡ ಇರುತ್ತೆ. ಈಗ ಕಾರ್ ರಾಂಗ್ ಇದೆ ಅಥವಾ ಮಗುಗೆ ನೇಮ್ ಮಗುಗೆ ನೇಮ್ ಕಂಪಲ್ಸರಿ ಚೇಂಜ್ ಆಗುತ್ತೆ, ಅಥವಾ ಬೇರೆ ನೇಮ್ ಆದ್ರೂ ಏನ್ ಬರುತ್ತೋ ಅದು ಬರುತ್ತೆ. ಇನ್ನೊಂದಷ್ಟು ಜನ ಸೈಟ್ಗಳನ್ನ ತುಂಬಾ ಜನ ಹೋಗಿ ಚೆಕ್ ಮಾಡ್ಕೊಳ್ಳಿ, ಯಾರ್ಯಾರ್ದು ಸರ್ವೆ ನಂಬರ್ ಅಥವಾ ಮನೆ ನಂಬರ್ ಎಂಟಿದೆಯೋ ನಿಮ್ಮ ಪರಿಸ್ಥಿತಿ ಅಥವಾ ನೀವು ಅಲ್ಲಿ ಫೇಸ್ ಮಾಡ್ತಿರೋ ಪ್ರಾಬ್ಲಮ್ಸ್ ನ ನೀವು ನೋಡ್ಕೊಳ್ಳಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಈ ಬಾರಿ ರೆಮಿಡೀಸ್ ಕೂಡ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, comparing to previous classes, so ಈ ಬಾರಿ ಸ್ವಲ್ಪ ಸ್ಪೆಷಲ್ ಆಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ರಿಸರ್ಚ್ ಎಲ್ಲ ಜಾಸ್ತಿ ಆಗಿದೆ. ಹಾಗೆ ನಿಮ್ಗೆ ಆ್ಯಪ್ಸ್ ಇರುತ್ತೆ, ಸರ್ಟಿಫಿಕೇಟ್ ಇರುತ್ತೆ. ಇಂಟ್ರೆಸ್ಟ್ ಇದ್ದವರು ಮಾತ್ರ ಕಲ್ಕೊಳ್ಳಿ. ಹಾಗೆ ಪ್ರಾಕ್ಟೀಸ್ ಮಾಡ್ಬೇಕು, ಕಲಿತು ನೀವು ಏನ್ ಇನ್ವೆಸ್ಟ್ ಮಾಡ್ತೀರಾ ನೀವು ಅರ್ನ್ ಮಾಡ್ಕೋಬೇಕು. ಅಂಡ್ ಎರಡನೇದು, ತುಂಬಾ ಜನ ಫೋನ್ ನಂಬರ್ ಸಿಕ್ಸ್ ಟೋಟಲ್ ಬಂದ್ರೆ ಸಿಕ್ಸ್ ಅಂತ ಹೇಳಿ ಟೋಟಲ್ ಸಿಕ್ಸ್ ಸಿಕ್ಸ್ ತಗೋತಾ ಇದ್ದೀರಾ. That is the most worst case, be careful. ಅದು ತಪ್ಪಾಗುತ್ತೆ ಅಥವಾ ನಿಮ್ಗೆ ತೊಂದರೆ ಆಗುತ್ತೆ. ನಿಮ್ಮ ಆಪೋಸಿಟ್ ಸೆಕ್ಸ್ ಅಟ್ರಾಕ್ಟ್ ಆಗ್ತಾರೆ, ರಾಂಗ್ ಕಾಲ್ಸ್ ಬರುತ್ತೆ, ರಾಂಗ್ ಮೆಸೇಜಸ್ ಬರುತ್ತೆ. ಸೊ ರಾಂಗ್ ಆಗಿ ಇನ್ವೆಸ್ಟ್ ಮಾಡ್ತೀರಾ, ತುಂಬಾನೇ ಪ್ರಾಬ್ಲಮ್ನ ಫೇಸ್ ಮಾಡ್ತೀರಾ. ಸಿ, ಫೋನ್ ನಂಬರ್ ಇಂದ ಹಣೆ ಬರ ಚೇಂಜ್ ಆಗೋದಿಲ್ಲ, ಬಟ್ ಅದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ನೀವು ಯಾವ ಪ್ರೊಫೆಷನ್ ಅಲ್ಲಿ ಇದ್ದೀರಾ ಆ ಪ್ರೊಫೆಷನ್ಗೆ ರಿಲೇಟೆಡ್ ನೀವು ತಗೊಳ್ಳಿ. ಸೊ ಆಗ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ. ಒನ್ ನಂಬರ್ ಅಷ್ಟೇನೆ, ಐದಾರು ನಂಬರ್ ಯೂಸ್ ಮಾಡ್ತಿದ್ದೀನಿ ಅಂದ್ರೆ ಎನರ್ಜಿ ಪಾಸ್ ಆಗೋದಿಲ್ಲ. ನೆಕ್ಸ್ಟ್ ಅಕೌಂಟ್ ನಂಬರ್ಸ್ ಯಾವ ತರ ತಗೋಬೇಕು, ಅದಾದ ನಂತರ ಪ್ರಾಪರ್ಟಿ ಯಾವ ಒಂದು ಪ್ಲೇಸ್ ಅಲ್ಲಿ ಅಥವಾ ಯಾವ ಡೇಟಲ್ಲಿ ರಿಜಿಸ್ಟರ್ ಆಗಬೇಕು, ಪ್ರತಿ ಒಂದು complete numerology professional course. So ಹಾಗಾಗಿ ಇಂಟ್ರೆಸ್ಟ್ ಇರೋರು ಖಂಡಿತ ಜಾಯ್ನ್ ಆಗ್ಬೇಕು. ಇನ್ನೊಂದು ವಿಚಾರ, ಕೆಲವರು ಸಿ because ನಿಮ್ಮ ಒಪಿನಿಯನ್ ತಪ್ಪು ಅಂತ ಡೆಫಿನೆಟ್ಲಿ ನಾನು ಹೇಳ್ತಾ ಇಲ್ಲ, ಮೇ ಬಿ ನೀವು ನೋಡೋ ವಿಧಾನ ಆಗಿರಬಹುದು. ಸೊ ನೀವು ಕರೆಕ್ಟೇ. ಕೆಲವ್ರು ಏನ್ ಹೇಳ್ತಾರೆ, ಆ ನಿಮ್ಗೆ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇಲ್ಲ ಅಂಡ್ ನೀವು ಹೊಸ ಬಟ್ಟೆ ಎಲ್ಲ ಹಾಕಿ ವಿಡಿಯೋಸ್ ಮಾಡಲ್ಲ, ಅಥವಾ ನಿಮ್ಮ ವಿಡಿಯೋಸ್ ಆ ತುಂಬಾನೇ ಎಡಿಟಿಂಗ್ ಅಥವಾ ಈ ತರ ಸ್ಟೈಲಿಶ್ ಆಗಿರಲ್ಲ ಅಂತ ನೋಡಿ. ನಾನು ರೆಗ್ಯುಲರ್ ಯೂಟ್ಯೂಬರ್ ಅಲ್ಲ, ನಾನು ವ್ಲಾಗರ್ ಅಲ್ಲ, ನಾನು ಒಬ್ಬ ರಿಸರ್ಚ್ ಓರಿಯೆಂಟೆಡ್ ಅಸ್ಟ್ರಾಲಜರ್. ಸೊ ಹಾಗಾಗಿ ನಿಮ್ಗೋಸ್ಕರ ಡ್ರೆಸ್ ಕೋಡು ಅಥವಾ ನಿಮ್ಗೋಸ್ಕರ ಒಂದು ಆ ಅಟ್ರಾಕ್ಷನ್ ಲೈಕ್ ಓ ಈ ನಂಬರ್ ಹೀಗಿದೆ ಹಾಗಿದೆ, ನಿಮ್ಮ ನಿಮ್ಮ ಫೋನ್ ನಂಬರಲ್ಲಿ ಹೀಗಿದೆಯಾ, ಈ ತರ ಎಲ್ಲ ಹೇಳಿ ನಾನು ನಿಮ್ಗೆ ನಾಲೆಡ್ಜ್ ಕೊಡಕ್ ಆಗೋದಿಲ್ಲ. ಸೊ ಆ ತರ ನನ್ ಈ ಚಾನಲ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಮೇ ಬಿ ನಿಮ್ಗೆ ರಾಹು ಅಂಶ ಹೆಚ್ಚು ಇರೋರ್ನ ನೀವು ಕನೆಕ್ಟ್ ಆಗ್ಬೇಕು. ಜುಪಿಟರ್ ಅಂಡ್ ಸ್ಯಾಟರ್ನ್ ಹೆಚ್ಚು ಅಂಶ ಇರೋರು ಮಾತ್ರ ನನಗೆ ಕನೆಕ್ಟ್ ಆಗ್ತೀರಾ. ನೀವು ನಿಮ್ದು ಒಂದು ಮೇ ಬಿ ಕೆಲವರು ಹಾಗೆ ಹೇಳ್ತಾರೆ, ಇಲ್ಲ ಬೇರೆ ಅವರೆಲ್ಲ ಡ್ರೆಸ್ ಕೋಡ್ ಆ ತರ ಇರುತ್ತೆ, ನಿಮ್ದು ಈ ತರ ಇರುತ್ತೆ, ನಿಮ್ ಚಾನಲ್ ಸಬ್ಸ್ಕ್ರೈಬರ್ ಇಲ್ಲ, ಅಥವಾ ನಿಮ್ ಚಾನಲ್ ಕಮಿ ಕಮೆಂಟ್ಗಳು ಯಾರ್ದೋ ಡ್ರೆಸ್ ಕೋಡ್ ನೋಡಿ, ಯಾರ್ದೋ ಬೇರೆಯವ್ರದ್ದು ಕಮೆಂಟ್ ನೋಡಿ ಅಥವಾ ಬೇರೆಯವ್ರದ್ದು ಒಪಿನಿಯನ್ ನೋಡಿ ನೀವು ಡಿಸೈಡ್ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮನ್ನ ನೀವು ಎಲ್ಲಿ ಇಟ್ಕೊಂಡಿದ್ದೀರಾ, ನೀವು ಲೈಫಲ್ಲಿ ಏನ್ ಅಚೀವ್ ಮಾಡ್ತೀರಾ ಅಥವಾ ನೀವು ಏನ್ ಆಗ್ಬೇಕು ಅಂತ ಇದ್ದೀರಾ ಅಂತ ನಿಮ್ಗೆ ಅಲ್ಲೇ ಗೊತ್ತಾಯ್ತು, ಅಲ್ಲೇ ಗೊತ್ತಾಗುತ್ತೆ ನೀವು ಎಲ್ಲಿದ್ದೀರಾ ನಾನು ಎಲ್ಲಿದ್ದೀನಿ ಅಂತ ಹೇಳಿ. Okay fine. So ಹಾಗಾಗಿ ಈ ತರ ಎಕ್ಸ್ಪೆಕ್ಟೇಷನ್ ದಯವಿಟ್ಟು ಈ ಚಾನಲ್ ಇಂದ ಬರಲ್ಲ. ಓಕೆ, ನೀವು ಏನ್ ಇಲ್ಲಿ ತನಕ ಏನ್ ನೀವು ರಿಸರ್ಚ್ ಮಾಡಿದಿರಾ, ಏನಾದ್ರೂ ಆಗಿದ್ಯಾ ಯಾರಾದ್ರೂ ಹೇಳಿರೋದು, ಅಥವಾ ಕ್ಲೈಂಟ್ಗೆ ತುಂಬಾ ಆಗಿದೆ ಎಲ್ಲಾನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. I know what I am, what I am doing research. So ನಮ್ಮ ಗುರುಗಳು ಯಾರು ನಮ್ಗೆ ಏನ್ ಗೈಡ್ ಮಾಡ್ತಿದ್ದಾರೆ ನಮಗ್ ಗೊತ್ತು. ಇನ್ನೊಬ್ರು ಅಸ್ಟ್ರಾಲಜರ್ ಅಂತ ಹೇಳ್ಕೊಂಡು ನಾನ್ ವೆಜ್ ತಿಂದು ಮಕ್ಕಳಿಗೆ ಹೆಸರಿಡೋದು, ಡ್ರಿಂಕ್ಸ್ ಮಾಡಿ ಮಕ್ಕಳಿಗೆ ಹೆಸರಿಡೋದು, ಅಥವಾ ಯಾವಾಗ್ಲೂ ಮಕ್ಕಳಿಗೆ ಹೆಸರಿಡೋದು, ಆ ಎನರ್ಜಿ ನಿಮ್ಮ ಮಗುವಿಗೆ ಪಾಸ್ ಆಗುತ್ತೆ. ನಿಮ್ಮ ಮಗುವಿಗೆ ಅಥವಾ ನಿಮ್ಮ ಸಂಸ್ಥೆಗೆ ಅಥವಾ ನಿಮ್ಮ ವೆಹಿಕಲ್ಗೆ ಯಾರು ಗೈಡ್ ಮಾಡ್ತಾರೆ, ಯಾರು ಎನರ್ಜಿ ಪಾಸ್ ಮಾಡ್ತಾರೆ, ಅವರು ಮೊದಲು ಸಾತ್ವಿಕತೆಯಿಂದ ಇರ್ಬೇಕು. ಸೊ ಇಲ್ಲ ಅಂದ್ರೆ ದಯವಿಟ್ಟು ತುಂಬಾ ಸಮಸ್ಯೆಗಳನ್ನ ಇಲ್ಲಿ ಬಂತಲ್ಲ, ಸೊ ಅಡ್ಮಿಟ್ ಆಯ್ತಲ್ಲ ಮಗು ಜಾಂಡಿಸ್ ಆಗಿ, ಸೊ ಈ ತರ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಡ್ರೆಸ್ ಕೋಡು ಅಥವಾ ವಾವ್ ಆಹಾ ಪೂಹ ಊಹಗಳು ಇವೆಲ್ಲ ಇದ್ರೆ ಖಂಡಿತ ನೀವು ಬೇರೆ ಚಾನಲ್ ಯಾವ್ದಾದ್ರು ಫಾಲೋ ಮಾಡ್ಕೊಳ್ಳಿ. ನಾನು ಆ ಒಂದು ಕ್ಯಾಟಗರಿಗೆ ಬರೋದಿಲ್ಲ. ಹಾಗೆ ಕಮೆಂಟ್ಗಳನ್ನ ನೋಡಿ ಜಾಯಿನ್ ಕ್ಲಾಸಿಗೆ ಜಾಯಿನ್ ಆಗೋದು ಅಥವಾ ಕಮೆಂಟ್ಗಳನ್ನ ನೋಡಿ ನೀವು ಕನ್ಸಲ್ಟೆನ್ಸಿ ತಗೊಳ್ಳೋದು ಈ ತರ ಇದ್ರೂ ಕೂಡ ದಯವಿಟ್ಟು ಅವಶ್ಯಕತೆ ಇಲ್ಲ. ನಿಮಗೆ ವಿಚಾರದಲ್ಲಿ ಅರ್ಥ ಆಗ್ತಾ ಇದೆ, ಅಲ್ಲಿ ನಿಜ ಇದೆ, ಸೊ ಟ್ಯಾಲೆಂಟ್ ಇದೆ ಇವರು ಅಂತ ಹೇಳಿದ್ರೆ ಮಾತ್ರ ತಗೊಳ್ಳಿ. ನಂದು ಈ ಹಿಂದೆನೂ ಎ ಆರ್ ಆರ್ ಚಾನಲ್ ಅಂತ ಇತ್ತು, ನಿಮ್ಗೆ ನಾನು ಹೇಳಿದ್ದೀನಿ ರೆಗ್ಯುಲರ್ ಫಾಲೋ ಫಾಲೋ ಮಾಡೋರ್ಗೆ. ಅದು ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಇಂದ ಚಾನಲ್ ಹಾಗೆ ಇದೆ, ಬಟ್ ವಿಡಿಯೋಸ್ ಅದರಲ್ಲಿ ಅಪ್ಲೋಡ್ ಆಗೋದಿಲ್ಲ. ಅಲ್ಲಿ ಹೋಗಿ ನೋಡಿ ನಾನು ಏನೇನ್ ಪ್ರಿಡಿಕ್ಟ್ ಮಾಡಿದ್ದೀನಿ, ಪಬ್ಲಿಕ್ ಬಗ್ಗೆ ಏನ್ ಮಾಡಿದ್ದೀನಿ, ಪೊಲಿಟಿಕಲ್ ಬಗ್ಗೆ ಏನ್ ಪ್ರಿಡಿಕ್ಟ್ ಮಾಡಿದ್ದೀನಿ, ಕ್ರಿಕೆಟ್ ಬಗ್ಗೆ ಏನ್ ಮಾಡಿದ್ದೀನಿ, ಎಷ್ಟು ಪ್ಲಸ್ ಆಗಿದೆ, ಎಷ್ಟು ಮೈನಸ್ ಆಗಿದೆ. I am not hundred percent, but ನಾನು ಮಾಡೋ ನಾನು ಕೊಡೋ ಸೊ ನಾಲೆಡ್ಜ್ ಏನಿದೆಯಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸೊ ಈ ತರ ಎಕ್ಸ್ಪೆಕ್ಟೇಷನ್ ಇದ್ರೆ ಮಾತ್ರ ನೀವು ಜಾಯ್ನ್ ಆಗಿ, ಇಲ್ಲ ಬರೀ ಸರ್ಟಿಫಿಕೇಟ್ಗೋಸ್ಕರ ಅಥವಾ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೋಕೆ ನಿಮ್ದು ಆ ತರ ಆ ತರ ಬೇಜಾನ್ ಗುರುಗಳಿದ್ದಾರೆ, ನೀವು ಹಣ ಕೊಟ್ರೆ ಸಾಕು ನಿಮ್ಗೆ ಎಲ್ಲಾ ಅವಾರ್ಡ್ಸು ಕೊಡುವಂತಹ ಗುರುಗಳಿದ್ದಾರೆ. ಸೊ ನೀವು ಅಲ್ಲಿ ಕನೆಕ್ಟ್ ಆಗಿ. ಸೊ ಇದಿಷ್ಟು ವಿಚಾರ. ಈ ಮಗು ಅವಿರಾ ಮಗುಗೆ ಮತ್ತೆ ಇಲ್ಲೊಂದು ಮಗುಗೆ ಪಿರಮಿಡ್ ನಂಬರ್ ಸೆವೆನ್ ಬಂತಲ್ಲ, ಅವಿರಾ ಪುಣ್ಯಕ್ಕೆ ಅವ್ರ ಪೇರೆಂಟ್ಸ್ ಇಂದ ಒಳ್ಳೆ ಗೈಡೆನ್ಸ್ ಸಿಕ್ತು, ಒಳ್ಳೆ ಹೆಸರು ಸಿಕ್ಕಿದೆ, ಒಳ್ಳೆ ರೆಮಿಡಿ ಸಿಕ್ಕಿದೆ, ಮಗು ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಮಗುವಿಗೆ ಕರೆಕ್ಷನ್ ನಡೀತಿದೆ, but health issues already admit ಆಗಿ ತುಂಬಾ ಖರ್ಚಾಗಿದೆ, ತುಂಬಾ ಹೆಲ್ತ್ ಇಶ್ಯೂಸು. ಸೊ ಹಾಗಾಗಿ ಇದು ರೆಕಾರ್ಡ್ಸ್ ಅಲ್ಲೆಲ್ಲ ಚೇಂಜ್ ಆಗೋಷ್ಟ್ರಿಗೆ ಒಂದ್ ಸ್ವಲ್ಪ ಟೈಮ್ ಇರುತ್ತೆ, one month two month, but ಅದು ಕೂಡ ರಿಕವರಿ ಆಗುತ್ತೆ. ಯಾವ ತರ ಮಿಸ್ಟೇಕ್ಸ್ ಮಾಡ್ತೀರಾ ಅನ್ನೋದಕ್ಕೆ ಜಸ್ಟ್ ಫಾರ್ ಎಕ್ಸಾಂಪಲ್ ಅಷ್ಟೇನೆ. ಸೊ ಇದಿಷ್ಟು ಒಂದು ಮಗುವಿಗೆ ಹೆಸರಿಡ್ಬೇಕು, ಒಂದು ಸಂಸ್ಥೆಗೆ ಹೆಸರಿಡ್ಬೇಕು ಅಂತ ಹೇಳಿ. ಇನ್ನ ಮ್ಯಾರೇಜ್ ಡೇಟ್ಗಳ ಬಗ್ಗೆ ದಯವಿಟ್ಟು ಮಾತಾಡಬೇಡಿ. ಎಲ್ಲರೂ ರಾಂಗ್ ಮ್ಯಾರೇಜ್ ಡೇಟ್ಗಳಲ್ಲೇ ಮದ್ವೆ ಆಗ್ತಾ ಇದ್ದೀರಾ. ಅದು ಅವ್ರವ್ರ ಕರ್ಮಫಲ, ಸಿ ನಾವೇನು ಮಾಡ್ಲಿಕ್ಕಾಗಲ್ಲ ಹಾಗೆ. ಸೊ ಇದಿಷ್ಟು ವಿಚಾರಗಳು. ಇನ್ ಕೆಲವರು ಏನಿಲ್ಲ ಮೇಡಮ್, ಜಸ್ಟ್ ಇಷ್ಟೇ ಇಷ್ಟು ಸಾಲಾವಳಿ ಹೇಳಿ ಅಂತ ಕ್ವಶನ್ ಕೇಳ್ತೀರಾ ಕಾಲಲ್ಲಿ. ಆ ಜಸ್ಟು ಇಷ್ಟೇ ಇಷ್ಟು ಸಾಲಾವಳಿ ಹೇಳುವಂತಹ ವ್ಯಕ್ತಿ ನಾನಲ್ಲ. ಎರಡೂ ಚಾರ್ಟ್ ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಪ್ರೊಸೆಸ್ಗೆ ನಾನು ಹೋಗೋದೇ ಇಲ್ಲ. ಅಲ್ಲೇನಿದೆಯೋ ಅದು. ಈ ಮದ್ವೆ ಲಾಂಗ್ ಟರ್ಮ್ ಇರುತ್ತಾ ಇರಲ್ವಾ, ಇದ್ರೆ ಏನ್ ರೆಮಿಡೀಸ್ ಮಾಡ್ಬೇಕು, ಇರಲ್ಲ ಅಂದ್ರೆ ನಾನು ಸಜೆಸ್ಟೇ ಮಾಡಲ್ಲ. ಈ ತರ ಇದ್ರೆ ಮಾತ್ರ ನನ್ಗೆ ಕನ್ಸಲ್ಟ್ ಮಾಡಿ. ಇಷ್ಟೇ ಇಷ್ಟು ಸಾಲವಳಿ ಈ ಲೈನು ಈ ಈ ತರ ಎಲ್ಲ ಇದ್ರೆ ದಯವಿಟ್ಟು ಮಾಡಬೇಡಿ. ಇಲ್ಲೇನಿದೆ ಅದನ್ನ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಇದಿಷ್ಟು ವಿಚಾರಗಳು. So thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನೆಕ್ಸ್ಟ್ ರಾಹುಕೇತು ಟ್ರಾನ್ಸಿಟ್ ಮಕರ ರಾಶಿಯವರದ್ದು ಬರ್ತಾ ಇದೆ. ಸೊ ತುಂಬಾನೇ ಇಂಪಾರ್ಟೆಂಟ್ ವಿಚಾರಗಳಿವೆ, ಅದನ್ನ ನೀವು ನೋಡಿ ಅಂತ ಹೇಳ್ತಾ thank you thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. ನಮಸ್ಕಾರಗಳು, ಧನ್ಯವಾದ.